ಅತ್ತೆ, ನೀವು ಬಂದಿರೈತಿಲ್ವ, ಓಟ್ ಬರ್ಬೋದಾಗಿತ್ತಲ್ಲ. ಅಯ್ಯೋ ಹೋಗ್ ಮಗ, ನನ್ಗೆ ಹಾಕಿಲ್ಲ ಕಣ, ಹೋಗು ನೋಡದಮ್ಮ. ಓ ಇವತ್ತು ಮುಗಿಸ್ಕೊಂಡು ಬರೋಗಿ, ನಾಳೆಕೋ ನಾಡ್ದೋ ಮನೆಗೆ ಹೋಗಿ ಮಾತಾಡ್ಸ್ಕೊ ಬರ್ತೀನಿ. ಮದುವೆ ಮಾಡ್ದಾನೆ ಕರ್ನಾರೆ ಮಾಡ್ತಾ ಇದಾರವ್ವ. ಇಲ್ಲ ಕಣತೆ, ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡಿದಾರಂತೆ. ರಿಜಿಸ್ಟರ್ ಮ್ಯಾರೇಜ್ ಮಾಡಿರೋದು ಇವರು. ಆ ಹುಡ್ಗನ್ಗೆ ಜಾಸ್ತಿ ದಿವಸವ ರಜಾ ಕೊಡಕ್ಕಿರುವಂತೆ, ಮಿಲ್ಟ್ರಿ ಮಿಲ್ಟ್ರಿಗೆ ಸೇರ್ಕೊಂಡಿದ್ದಾನಂತೆ. ಇರೋದೇ ಒಂದು ತಿಂಗಳು ರಜವಂತೆ. ಅದಕ್ಕೆ ಇನ್ನು ಅದಕ್ಕೆ ಇದಕ್ಕೆ ಅಂತ ಟೈಮ್ ಆಯ್ತದೆ ಅಂದ್ಬಿಟ್ಟು ಇನ್ನು ಆ ಹುಡ್ಗಿನೂ ಈಗ ಕರ್ಕೊಂಡು ಹೋಗಂಗಿಲ್ಲ. ಅವನು ಬಿಟ್ಟುಟೆ ಹೋಗ್ಬೇಕಲ್ಲ, ಅದಕ್ಕೆ ಹೊಸ ದಿವಸ ಜೊತೆ ಕಾಲ ಕಳೀಲಿ ಅಂದ್ಬಿಟ್ಟೇನೋ ಬೇಗ ಮಾಡೋದು ಅಂದ್ಬಿಟ್ಟು ಮಾಡ್ತಾವ್ರೆ. ರಿಜ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡು ಈಗ ಕರ್ನಾಟಕ ಜೋರಾಗಿ ಮಾಡ್ತಾವ್ರೆ. ಬಂದಿದ್ರು ಓಟ್ ಬರ್ಬೋದಾಗಿತ್ತಲ್ಲ. ಅಯ್ಯೋ ಹೋಗಿ ಓಟ್ ಬರೋಗ್ರವ್ವ, ಅವಳನ್ನು ಕರ್ಕೊಂಡು ಹೋಗು ಪುಟ್ಟಿನುವೇ ತನು ತನುನ. ಹಾ ಬಾ ಅಂತಂದಿನ ರೆಡಿ ಆಯ್ತಾವಳೆ. ರೆಡಿಯಾಗಿ ಸೊತ್ತಾಯ್ತು, ನಿಮ್ಮ ಮಗ ಬರ್ನೇಲ್ವಲ್ಲ? ಬತ್ತಾನೆ, ಸುಮ್ಮನೆ ಬತ್ತಾನೆ. ಅಲ್ಲ ಕಣವ, ಎಲ್ಲೋ ಹೊಂಟೋಗದೆ ಒಯ್ದ ಅಂತವ ಹೇಳ್ತಿದ್ರು ಅಲ್ವಾ? ಅದು ಹಂಗೆ ಮಿಲ್ಟ್ರಿಗೆಲ್ಲ ಹೋದವನು. ಅಯ್ಯೋ ಹೇಳಿದ್ರೆ ಕಳ್ಸಕ್ಕಿಲ್ಲ, ಇನ್ನೊಬ್ಬ ಮಗ ಅಂದ್ಬಿಟ್ಟು ಒಪ್ಪಕ್ಕಿಲ್ಲ, ಕಳ್ಸಕ್ಕಿಲ್ಲ ಅಂದ್ಬಿಟ್ಟು ಹಂಗೆ ಹೋಗಿರೋದು. ಆಮೇಲೆ ಕೆಲಸ ತಗೊಂಡೇ ಬಂದಿರೋದಂತೆ. ಏನು ಮಾಡಿದ್ರು ಒಪ್ತಾ ಇಲ್ವಂತೆ, ಎಲ್ಲವ ಅದಾಗಿ ಬಿಟ್ಬಿಡು ಬಿಟ್ಬಿಟ್ಟು ನೆಮ್ಮದಿಯಾಗಿ ಇರ್ತಿದ್ರು ತಿರುವಂತ ಇದಾರಂತೆ. ಅವನು ಮಾತ್ರ ಒಪ್ತಾ ಇಲ್ವಂತೆ. ನಾನು ಓನೇ ಬೇಕು ಅಂದ್ಕೊಂಡು ಆಟ ಮಾಡ್ಕೊಂಡು ಹೋಯ್ತೀನಿ ಹೋಯ್ತೀನಿ ಅಂತಿದ್ನಂತೆ. ಅದಕ್ಕೆ ಆದರೆ ನಾನು ನಿನ್ಗೆ ಐತೀನಿ, ಇಲ್ಲಾಂದ್ರೆ ನಾನು ಮದುವೆನೇ ಹಾಕಿಲ್ಲ ಅಂತ ಅಂತಂತೆ ಹೆಣ್ಣು ಪೂಜಾ. ಅದಕ್ಕೆ ತಗೆ ಮಾಡ್ಬಿಡೋದು ಅಂದ್ಬಿಟ್ಟು ಮಾಡ್ತಾವ್ರೆ. ಏನಿಲ್ಲ ಒಟ್ಟಿಗೆ ಒಂದು ಒಳ್ಳೇದು ಒಂದು ಆರು ಸಾಕು ಪಾಪ, ಅಷ್ಟೇನೇನು ಇಲ್ಲ. ಅವಳನ್ನು ಕರ್ಕೊಂಡು ಹೋಗಂಗಿಲ್ಲ ಅಲ್ಲಿಗೆ, ಮನೆ ಕೊಟ್ಟಿರಕ್ಕಿಲ್ವ ಅಲ್ಲಿ ಮನೆಯ ಇವ್ರು ಉಳ್ಕೊಳಕ್ ಕೊಡ್ತಾರೆ. ಅದೆಲ್ಲವ ಇದ್ದ ಮಾಡೋ ಜಾಗ ಅಲ್ವಾ, ಅಲ್ಲಿಗೆ ಎಲ್ಲ ಕರ್ಕೊಂಡು ಹೋಗ್ಬಾರ್ದು ಅಂದ್ಬಿಟ್ಟು ಇವರು ಕರ್ಕೊ ಹೋಯ್ಕಿಲ್ಲ. ಇನ್ನೇನು ಮಾಡೋದು? ಹಂಗಲ್ಲ ಕಂತಾಯಿ, ಎಡ್ತಿ ಇಲ್ಲಿ ಗಂಡ ಅಲ್ಲಿ, ಪಾಪ ಹಿಂಗಾದ್ರೆ ಹೆಂಗೆ ಮಾಡೋದವ್ವ? ಏನು ಮಾಡೋಕ್ಕಾಗಿಲ್ಲ, ಕೆಲಸನೇ ಹಂಗೆ ಅಲ್ವಾ ಅಲ್ವತ್ತೆ, ಇನ್ನೇನು ಮಾಡಂಗಿದ್ದತ್ತೆ ಏನು ಪಾಪ. ಹೆಂಗೋ ಒಳ್ಳೇದಾಗಲಿ, ಒಳ್ಳೆ ಕೆಲಸನೇ ಅವ್ವ. ಇವತ್ತು ನಾವು ಎಷ್ಟು ನೆಮ್ಮದಿಯಾಗಿ ನಿದ್ದೆ ಮಾಡ್ತೇವೆ ಅಂದರೆ ಅಲ್ಲಿ ಗಡೀಲಿ ನಮ್ಮ ಸೈನಿಕರು ಎಷ್ಟು ಅನ್ಪಾಡತ್ತುತ್ತಾ ಇದ್ದಾರೋ ಅಲ್ವಾ? ಹ್ಞೂ ಏನೋ ಒಳ್ಳೇದಾಗಲಿ ಬಿಡವ್ವ. ಒಳ್ಳೆ ಕೆಲಸ ಮಾಡ್ತಾವನೇನು ಕೆಟ್ಟ ಕೆಲಸ ಮಾಡ್ತಾ ಇದ್ದಾನ? ದೇಶ ಕಾಯೋ ಕೆಲಸ ಮಾಡ್ತಾವನೆ. ಹ್ಞೂ ಆಯಿತು, ಒಳ್ಳೇದಾಗಲಿ. ಹೋಗ್ಬಿಟ್ಟು ಬರೋಗ್ರವ್ವ. ಎಲ್ಲ ಅವನು ರೆಡಿಯಾಗು ರೆಡಿಯಾಗು ಅಂದ್ಬಿಟ್ಟು ನಾನು ರೆಡಿ ಮಾಡಿಸ್ಬಿಟ್ಟು ಇನ್ನೂ ಬಂದಿಲ್ಲ ನೋಡ್ರತೆ, ಇನ್ನೂ ಬಂದೇ ಇಲ್ಲ ತಗೆ. ಎಲ್ಲಿಗೆ ಹೋದ ಅವ್ನ್ದು ಯಾವಾಗಲೂ ಇದೆಯಾ. ಮೋಟ್ರ್ ರೆಡಿ ಆಗಿಲ್ವಂತೆ, ಕೆಟ್ಟೋಗಿದಂತೆ. ಮೋಟ್ರ್ ರೆಡಿ ಮಾಡ್ಸೋರ್ನ ಇವತ್ತೇ ಬರಕ್ಕೆ ಹೇಳೋರೆ. ನಾನು ಹೇಳಿನಿ ಅವತ್ತೇ ರೀ ಹೋಗ್ಬೇಕು ಕಣ್ರಿ ಅಂತ. ಏನಂಗ ಆಡೋರೋ ಕಣೆ, ಆತ್ರು ಬಂದದ ಅವನಿಗೆ. ಹೋಗ್ಬಿಟ್ಟು ಬಂದ್ಬಿಟ್ಟು ಮಧ್ಯಾಹ್ನ ಮೇಲೆ ಹೇಳ್ಕೊಂಡು ಮಾಡ್ಸೋನು, ಈಗಲೇ ಆಗಿದ್ದದ ಅರ್ಜೆಂಟು. ಅಯ್ಯೋ ಸರಿ, ಅವನುವೆ ಓದ್ಲಂತೆ ಹೋಗಿ ಅದೇನು ಕಾರ್ಯ ಕಟ್ನೆ ಮುಗಿಸ್ಕೊಂಡು ಸಂಜೆ ಮೇಲೆ ಮಾಡ್ದವ್ರು ನಾಳೆಗೆ ಮಾಡಿಸೋನು. ಏನು ಮಾಡುವುದಿಲ್ವಾ? ಏನು ಈಗೇನು ಮೋಟ್ರು ಹೊಡಿಬೇಕಾಗಿತ್ತ ಅವನು? ಅಯ್ಯೋ ಒಂದು ಆರು ದಿನನೂ ಹೇಳಿದ್ರಲ್ಲ ಅವ್ರು ಬೇರೆ. ಅವಣ ಮೋಟ್ರ್ ರೆಡಿ ಮಾಡೋನು ಇವತ್ತೇ ಬರ್ತೀನಕ್ಕ ಫೋನ್ ಮಾಡಿದ, ಆರು ಗಂಟೆಗೆ ಮಾಡೋನೆ. ಇವ್ರು ಎಲ್ಗೂ ಹೋಗೋದು ಬೇಡ ಇವತ್ತು, ಮದುವೆ ಹೋಗೋದು ಅಲ್ಲಿಗೆ ಕರ್ನಾಟಕ ಅನ್ಕೊಂಡು ಹೇಳಿದ್ರು.
ಅವ್ನು ಫೋನ್ ಮಾಡ್ಬಿಟ್ಟು ಅಣ್ಣ ಇವತ್ತು ಫ್ರೀ ಆಗಿವ್ನಿ, ನಾಳೆ ಇನ್ನೊಂದು ವಾರ ಕಟ್ಟ ಫ್ರೀ ಇಲ್ಲ ಅಂದ್ರಲ್ಲ, ಅದಕ್ಕೆ ತಗೆ ಹೋಗಿ ರೆಡಿ ಮಾಡಿಸ್ಬಿಡ್ತೀನಿ ಅಂದ್ಬಿಟ್ಟು ಹೋದ್ರು ಅವರು. ಹೋಗಿ ಬತ್ತಾನಂತೆ, ರೆಡಿ ಆದ್ಲ ನೋಡು ತನು ತನು ತನು. ಅಯ್ಯೋ ಸೀರೆನಾರು ಉಟ್ಕೊಳ್ಳಿ ಬಾಬಾ. ಏನ ಸೀರೆ ಸೀರೆ ಗೀರೆ ಅಂದ್ರೆ ನಾನು ಬರೋಕಿಲ್ಲ ನಾನು. ಅಲ್ಲ ಕಲೆ ಮಗ, ಇದೇನು ಹೊಟ್ಟೆ ಪಟ್ಟೆ ಎಲ್ಲ ಕಾಣ್ತಾ ಕುಂತದಲ್ಲ. ಅಯ್ಯೋ ಒಂದು ಏನಾರು ಹಾಕೋ ಮೇಲೆ ಮುಚ್ಕೋ, ಅದೇ ನಂಗೆ ಚಂದ ಅವ್ವ. ಅಚ್ಚುಕಟ್ಟಾಗಿ ಸೀರೆ ಉಟ್ಕೊಂಡಿದ್ರಿ ಹಂಗೆ ಕಾಣುವೆ. ಅಜ್ಜಿ ಸುಮ್ಮನೆ ಕೂತ್ಕೊಬಿಡು ನೀನು. ಅಮ್ಮ ನಾನು ನಾನು ಬರೋಕಿಲ್ಲ ಕಣಮ್ಮ, ಹೋಗಮ್ಮ ನೀನು. ಅಯ್ಯೋ ಅಲ್ಲ ಕಲೆ ಅಜ್ಜಿ ಅಂತ ತಪ್ಪು ಹೇಳ್ತಾ, ಅಚ್ಚುಕಟ್ಟಾಗಿರೋ ಸಿಕ್ಕಿಲ್ಲ ಡ್ರೆಸ್ನೇ ಹಾಕೊಳ್ವೆ, ಹೊಟ್ಟೆ ಮುಚ್ಕೋಬೇಕು ತಾನೆ. ನಾನು ಬರೋಕಿಲ್ಲ ನಾನು, ಹೋಗು ನೀವು ಒಟ್ಪುರಾಗಿ. ಏ ಬೇಡ ನಡಿವ ಆಯ್ತು, ಎಂತದಾರಿ ಕಳಿ ನಂಗೇನು. ಅಪ್ಪ ಬೋದ್ರ ಮೇಲೆ ನೀನೇ ಜವಾಬ್ದಾರಿ. ಹ್ಞೂ ಅಪ್ಪನ್ಗೆ ಹಾಕೊಟ್ಬಿಟ್ಟು ನೀನು ಸಿಕ್ಕಿಲ್ಲ, ನಾನೇ ಕಾಕೊಡನೆ. ಬಂದಾಗ ಬೋದ್ರ ನಾನು ಜವಾಬ್ದಾರಿ ಇಲ್ಲ ಕಣಮ್ಮ. ಯಾಕೆ ಯಾಕೆ ಬರ್ತಿತ್ತು ಸುಮ್ಮನೆ ಕೂತ್ಕಮ್ಮ ನೀನು, ಸುಮ್ಮನೆ ಇಲ್ದೋದೆಲ್ಲ ಉತ್ಪತ್ತಿ ಮಾಡ್ಬೇಡ ನೀನು. ಸರಿ ಬಿಡು, ನಾನೇನು ಉತ್ಪತ್ತಿ ಮಾಡಿದೆ? ಎಲ್ಲಿಗೆ ಹೋಗಿದ್ಲ ಮಗ, ತಾಟ ತಾಟು ಬರ್ಮ ಅನ್ನೋದು ಗೊತ್ತಾಗಕ್ಕಿಲ್ವಾ?
ಅಯ್ಯೋ ಮೋಟ್ರ್ ರೆಡಿ ಮಾಡ್ಸಕ್ಕೆ ಅನ್ಕೊಂಡು ಹೋಗಿದ್ದೆ ಕಣವ.
ರೆಡಿ ಮಾಡಿಸ್ತಾ?
ಹ್ಞೂ ಮಾಡಿಸ್ದೆ. ರೆಡಿ ಆದ್ರವ? ಯಾಕೊಂಥರ ಇದೆಯಲ್ಲ?
ಅಪ್ಪ ನನಗೆ ಇದೇ ಡ್ರೆಸ್ ಇಷ್ಟ, ಅಮ್ಮ ಬೇಡ ಅಂತದೆ.
ಏ ಹಾಕಳಿ ಬಿಡು, ಏನಂತೆ?
ಅಯ್ಯೋ ಚೆನ್ನಾಗಿರೋದು ಹಾಕೊಂಡೆ ಅಷ್ಟೇ ಕತ್ ಹೋಗಿ ರೆಡಿಯಾಗಿ ಹೋಗಿ. ನಾನು ಏನನ್ನಕ್ಕೆ ಹೋಗಿದ್ದೆ.
ಇರಲಿ ಬಿಡು, ಈಗೆಲ್ಲವ ಹಿಂಗೆ ತಾನೆ.
ಅಮ್ಮನ್ಗ ಅದು ಆಯ್ಕಿಲ್ಲ ಕಣಪ್ಪ, ನಾನು ಏನು ಮಾಡಿದ್ರು ತಪ್ಪೇಯ, ನಾನು ಏನು ಮಾಡಿದ್ರು ತಪ್ಪ ತಪ್ಪು ಹುಡ್ಕದೆಯ. ಅವಳು ಮಾಡಿದ್ರೆ ಮಾತ್ರ ಸರಿ. ಅವಳು ಸುದ್ದಿಗೆ ಯಾಕೆ ನಿನಗೆ ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರಕ್ಕಿಲ್ವಾ? ಮದುವೆಗೆ ಹೋಗ್ಬೇಕಾದ್ರೆ ಕಿರಿಕಿ ಕಿರಿಕ್ ತೆಗಿಕ್ ಹಿಂಗೆ ಆಡ್ತಾ ಇದೀನಿ ನೀನು. ಅದೇನು ಬುದ್ಧಿ ಕಲ್ತಿದ್ದಿ ನೀನು? ಕಲ್ತೀನಿ ನಾನು ಅಪ್ಪ, ನಾನು ಬರೋಕಿಲ್ಲ ಕಣಪ್ಪ. ನಾನು
ಏ ಸುಮ್ಮನಿರ, ಯಾಕೆ ಯಾಕೆ ಹಂಗಾಡ್ತಿದ್ದೀನಿ ನೀನು?
ನಾನೇ ನಡ್ದಿಂದ್ರೆ ಅವಳೆ ತರಂಗ ಆಡ್ತಿರೋದು.
ನಾನು ಒಂದು ಹತ್ತು ನಿಮಿಷ ರೆಡಿ ಆಗ್ಬಿಟ್ಟು ಬರ್ತೀನಿ, ಹೋಗುವ ಹೋಗು ರೂಮಲ್ಲಿರೋ.
ಸರಿಯಪ್ಪ ಆಯ್ತು. ಅಲ್ಲ ಕಲ ಮಗ, ಅವಳು ಏನಂದ್ರು ಸರಿ ಸರಿ ಅಂದ್ರೆ ಅದದ ತಪ್ಪ ತಪ್ಪು ಅನ್ಬೇಕು, ಸರಿಯಾ ಸರಿ ಅನ್ಬೇಕು. ಹಿಂಗಾದ್ರೆ ಮಕ್ಕಳು ನಾವು ಮಾಡೋದೇ ಸರಿ ಅನ್ಕೊಳಕಿಲ್ವಾ?
ಸಣ್ಣ ಪುಟ್ಟ ವಿಷಯದಲ್ಲೆಲ್ಲ ತಲೆ ತಿನ್ಕೊಂಡು ಕೂತ್ಕೊಳ್ಳಿ, ಮಾಡೋಕ್ಕೆ ಏಮಿಲ್ಲ.
ಸರಿ ಅದ್ ನನ್ನ ಮಗ ಕಣ, ಹೋಗು ನೀನುವೆ ಹೋಗುರ್ಲ ಆಯ್ತು, ಓಟ್ ಬರೋಗುರ್ಲ ಒತ್ತಾಯ್ತದೆ, ಓಟ್ ಹೋಗಿ ಆಲೆ ಸುಮಾರು ಹೊತ್ತಾಗದೆ. ಇನ್ಯಾವಾಗ ಹೋಗೋದು ನೀವು? ಕಾರ್ದಿ ಒತ್ಲತ್ತೆ ಹೋಗನೆ ಬಿಟ್ಟು ಹೋಗೋನೆ ಅಲ್ಲಿ.
ಈಗ ಏನು ಮಾಡೋದವ? ಅಲ್ಲಿ ಮೋಟ್ರ್ ರೆಡಿ ಮಾಡೋಣ, ಇವತ್ತು ಬಿಟ್ರೆ ಏನು ಬರೋಕಿಲ್ಲ ಇನ್ನೊಂದು ವಾರ ಅಂದ. ಇನ್ನು ನೀರು ಹೊಡಿಬೇಡ್ದ.
ಸರಿ ಆಯಿತು ಹೋಗು ಮತ್ತೆ. ಅಯ್ಯೋ ಇದು ಏನತ್ತೆ ಹಿಂಗೆ ಇವರು, ಅವಳು ಏನು ಮಾಡಿದ್ರು ಸರಿ ಸರಿ ಅನ್ನೋದೇ. ಅವಳು ಮಾಡಿದ್ನ ಒಂದಾರೆ ತಪ್ಪು ಅಂದಾರ, ಅವಳು ಏನು ಮಾಡಿದ್ರು ಸರಿ ಸರಿ ಅನ್ಕೊಂಡು ಅವಳನ್ನ ಉಬ್ಬಿಸ್ತಾರದು ಇವ್ರೇ ಕಣಾಕಿ. ಅಯ್ಯೋ ಏನಾರು ಮಾಡ್ಕೊಳ್ಳಿ ಹೋಗವ, ಅವ್ರಿಗೆ ಯಾರು ಹೇಳಾರು, ಅವ್ರಿಗೆ ಹುಚ್ಚು ಗಿಚ್ಚು ಬಂದ್ಬಿಡ್ತದೆ. ಏನಾರು ಮಗಳಿಗೆ ತಪ್ಪ ತಪ್ಪು ಅನ್ನೋದ. ಅವಳು ಹಂಗೆ ಹೇಳ್ತಾಳೆ ಹಂಗೆ ಕುಡಿತಾನಲ್ಲ, ಅವಳು ಹೇಳ್ದಂಗೆ ಕುಣ್ಕೊಂಡು ಕುಣ್ಕೊಂಡು ನಿಂತ್ಕೊತಾನಲ್ಲ ಈ ನನ್ನ ಮಗ ಇವನು. ಹಿಂಗಾದ್ರೆ ಏನು ಮಾಡಬೇಕು ಹೇಳು ಮತ್ತೆ. ಕಾಣೆ ಕಾಣೆ ಅದು ಏನು ಮಾಡಬೇಕು ಏನು ಹಿಂಗೆ ಆಡಿದ್ರೆ ಏನಾರು ಮಾಡ್ಕೊಳ್ಳಾಕಿ ನಮ್ಗೇನು. ನಮ್ಮ ಮಾತ್ಕೊಳ್ಳೋದು ಅವ್ರಿಗೆ ಹಿಡಿಯಕ್ಕೆ ಸುಮ್ಮನೆ ಯಾಕೆ ಮಾತಾಡಿ ನಿಷ್ಠುರಾಗಬೇಕು. ಹೋಗವ ಅತ್ತಾಗೆ ನಗ್ನಗಿತ ಓಟ್ ಬರೋಗಿ ಇನ್ನು ಮಕ ಗಂಟಕತ್ತಾಳೆ. ಯಾವ್ದನಾರ ಈ ಕಳ್ಳಿ ಅವಳು ಅದ್ನಿಕ್ಕೋ ಇದ್ನಿಕ್ಕೋ ಅನ್ಬೇಡ. ಅವಳು ಹೇಳಿದ ಮಾತು ಕೇಳೋ ಮಗಳಲ್ಲ ಅವಳು. ಅವಳು ಹೇಳೋ ಮಾತು ಮಾ ಕೇಳೋ ಮಗಳಲ್ಲ ಕಣವ, ಪ್ರೀತಿ ಹಂಗಲ್ಲ. ಅಯ್ಯೋ ಇದೊಂದು ತಪ್ಪು ಕೆಲಸ ಒಂದು ಮಾತು ಓಡೋಗಿ ಮದುವಾದ್ಲು ಅನ್ನೋದು ಬಿಟ್ರೆ ಅಪ್ರಂಜಿ ಅಂತ ಮಗ ಅದು. ಏನು ಮಾಡಿಗೆ? ಹ್ಞೂ ಏನಂತ ಇದೀಯ ಅಜ್ಜಿ ನೀನು? ಏನು ಅವಳನ್ನ ಅಪ್ರಂಜಿ ಗಿಪ್ರಂಜಿ ಅಂತ ಭಾಳ ಹೊಗಳ್ತಾ ಇದ್ದಿ, ಯಾವತ್ತು ಫೋನಲ್ಲಿ ಮಾತಾಡಿದ್ರೆ ವಿಷಯ ಹೇಳಿಲ್ಲ ಅಂತವ. ಅಯ್ಯೋ ಹಂಗಲ್ಲ ಕಣವ, ಈಗ ಏನಂದೆ ಅಂದ್ಬಿಟ್ಟು ಓ ನೀನು ಸರಿ ಬಿಡವ. ಏನು ಸರಿ ಬಿಡವ, ಏನು ಸರಿ ಬಿಡವ? ಹೆಂಗಾಡ್ತೀಯ ಗೊತ್ತಾ ನೀನು? ನೀನು ಸಾಮಾನ್ಯದ ಮುತ್ಕೆಲ್ಲ ನೀನು.
ಅವಳು ಕಿರೀಟ ಕೊಟ್ಟಾಳು ನಿನಗೆ ಓಡೋಗ್ಬಿಟ್ಟು ಅಲ್ವಾ? ಅಯ್ಯೋ ಈಗ ಏನಂದ ಅನ್ಬಿಟ್ಟು ಹಿಂಗಂದು ಅಪ್ಪ ಮನೇಲಿ ಅವನೇ ಸುಮ್ ಕೂತ್ಕೋ. ಹಿಂಗೆ ಹಿಂಗೆಲ್ಲ ಪೂರ ಮಾತಾಡ್ತಿರ ವಿಷಯ ಹೇಳ್ತೀನಿ ಇರು, ಇವತ್ತು ಬರ್ತೀನಿ. ಲೇ ಮಗ, ಇದೇನು ಹಿಂಗೆ ಆಡ್ತಿದ್ದೀನಿ ನೀನು? ಸುಮ್ಮನಿರು. ಓಲೆ ಇನ್ನೇನು ಇನ್ನೇನಾರು ತಗೊಳ್ಳೋದಿರ ಫೋನ್ಗಿನ್ ತಗೊಳ್ಳೋದಿರ ತಗೊಳ್ಳಿ, ಅಪ್ಪ ರೆಡಿ ಆಗಿ ಹೋಗೋದೆ. ಅಲ್ಲ ಅವ್ಳು ಸುದ್ದಿ ಯಾಕೆ ಮಾತಾಡ್ಬೇಕು ನಮ್ಮ ಮನೆ ಒಳಗೆ? ನಾಚಿಕಾಯ್ಕು ನಿಮ್ಗೆ ಮಾತಾಡಕ್ಕೆ. ಕಿರೀಟ ಕೊಟ್ಟವಳಲ್ಲ ಅಕ್ಕಂಗ ಆಡ್ತೀರಿ. ಅಯ್ಯೋ ಹೋಗವ ಆಯ್ತು ಹೋಗು, ಏನಾರಿ ಮಾತಾಡಿಯ ತಾಯಿ? ಬಾ ಯಾರೂ ಯಾಕಿಲ್ವಾ? ಹ್ಞೂ ಬಾಯಿ ನಚ್ಚಿದ ಬಾಯಿ. ಅಯ್ಯೋ ಸುಮ್ಮನಿರತ್ತೆ ಅವ್ಳು ಸುದ್ದಿ ಏನು ಸುಮ್ಮನಿರ್ಲೆ ಮಗ, ಇದಕ್ಕೆ ಅಂಗಡಿ ಆಡ್ತಾರೆ. ಅಯ್ಯೋ ಇಲ್ಲೇ ಒತ್ತು ಮಾಡ್ಕೊಂಡು ಹೋಗಿ, ಅಲ್ಲಿ ಹೋಗೋಸ್ಕೆ ಒತ್ತಿ ಒತ್ತಾದದ. ಅಯ್ಯೋ ಕಾಣೆ ಕಣ ಬತ್ತಾಗೆ.
ಹ್ಞೂ ನೋಡ್ರವ, ಬಾಯಿಗೆ ಹೋಗದ.
ಹ್ಞೂ ಸರಿಯಪ್ಪ ಆಯಿತು. ಹಾಂ ಮೇಡಮ್, ಈ ಕಡೆ ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಅಂಕಲ್ ಊಟ ಮಾಡ್ಕೊಂಡು ಹೋಗಿ.
ಹಾಂ ಸರಿ ನಮ್ಮ ಸರಿ, ಊಟ ಮಾಡ್ತೀವಿ.
ಆಂಟಿ ಊಟ ಮಾಡ್ಕೊಂಡು ಹೋಗಿ ನೀವು. ಹ್ಞೂ ಮಾಡ್ತೀವಿ ಮಾಡ್ತೀವಿ.
ಊಟ ಮಾಡ್ಕೊಂಡೋಗಿ ಅಂಕಲ್. ಹ್ಞೂ ಊಟ ಮಾಡ್ತೀವಿ ಕಣಪ್ಪ.
ತನು ಊಟ ಮಾಡ್ಕೊಂಡು ಹೋಗಪ್ಪ. ಹ್ಞೂ ಅಕ್ಕ ಆಯಿತು, ಊಟ ಮಾಡ್ಕೊ ಹೋಯ್ತೀನಿ. ಓದ್ಲಂತೆ ಬರ್ಬೇಕಲ್ವವ, ಅದಕ್ಕೆ ಇಷ್ಟೊತ್ತು ಮಾಡಿದ್ರಿ ನೀವು? ಅಯ್ಯೋ ಆಗಲೇ ಬರೋದಂತ ಹೊಂಟ, ಏನೋ ಒಂಚೂರು ಕೆಲಸ ಬೀಳ್ತು ಅನ್ಕೊಂಡು ಲೇಟ್ ಆಯಿತು. ನಾಳೆ ಜನಗಳೆಲ್ಲ ಹೋಗವ್ರೆ, ಆರೆ ಟೈಮ್ ನೋಡೋ ನಾಲ್ಕು ಗಂಟೆ ಆಗತ್ತೆ ಇನ್ಯಾವಾಗವ. ಹೋಗಿ ಊಟ ಮಾಡೋಕೆ ಆಯಿತು, ಹೋಗ್ರವ. ಹೋಗಪ್ಪ ನೀನುವೇ ಹೋಗಿ ಊಟ ಮಾಡೋಗಿ. ಹೋಗ್ ಮಗ, ಕರ್ಕೊಂಡು ಹೋಗ್ ಮಗ. ಹ್ಞೂ ಮಾಡ್ತೀವಿ ಬುಂಡವ, ಮಾಡ್ತೀವಿ ತಾಡು. ಇವರು ಗುಂಡತ್ತೆ ಬಂದಿಲ್ವೇ? ಅಯ್ಯೋ, ಬಂದದಲ್ವ ಅಲ್ಲೇ, ಅಲ್ಲಿ ಕೂತಿ ನೋಡಲಿ, ಅಲ್ಲೇ ಕಾಣ್ತಾ ಅಲ್ಲಿ ನೋಡಲಿ. ಓ ಅಲ್ಲದೆ, ಸರಿ ಸರಿ ಮಾತಾಡಿಸ್ತೀನಿ ಅತ್ತೆಯ. ಹ್ಞೂ ಸರಿ ಕಣವ ಸುನೀತಾ, ಆಯಿತು ಹೋಗಿ ಮಾತಾಡ್ಸು. ಮಾತಾಡ್ಸೋಕೆ ಮಾತಾಡ್ಸೋಗು. ಮೊದಲು ಊಟ ಮಾಡ್ಕೊಬಿಡಿ, ಯಾರೇ ಸುಮಾರು ಹೊತ್ತಾಗದೆ. ಹೊಟ್ಟೆ ಸಿತೈತೆ ಕಣಕಸು,
ಹ್ಞೂ ಇನ್ನೇನು ಇವಾಗ ಕಳಿಸ್ತಾರೆ ಸುಮ್ಕಿರು, ಊಟ ಮಾಡೋಕ್ಕಾಯ್ತದೆ.
ಎಷ್ಟು ಹೊಟ್ಟೆ ಸಿತದೆ ಗೊತ್ತಾ? ಭಾಳ ಹೊಟ್ಟೆ ಸಿತದ ನನಗೆ.
ಆಯಿತು ಆಯ್ತು, ಇನ್ನೇನು ಮುಗಿಯಕ್ಕೆ ಗೊತ್ತಲ್ಲ.
ನಿನಗಸ್ಬೈತೆ ಇಲ್ವಾ?
ನನಗಂತೂ ಹಸ್ವಾಯ್ತಾ ಇಲ್ಲ, ಕುಸಿಗೆ ಒಂಚೂರು ಹೊಟ್ಟೆನೇ ಹಸಿತಾ ಇಲ್ಲ.
ಹಾಂ
ಹ್ಞೂ.
<laughs> ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.